ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಗೊಜ್ಜು ಕುದಿಸಿದ್ದು ಸಾರು ಮಾಡ್ತಾಯಿದ್ದೀನಿ. ಅದಕ್ಕೇನೇನು ಬೇಕು ಅಂದರೆ ಬೇಳೆ ಕಟ್ಟು. ಇದಕ್ಕೆ ನಾನು ತರಕಾರಿ ಬೇಯಿಸಿದ ನೀರು ಹಾಕ್ಕೊಂಡಿದ್ದೀನಿ. ಸರಿ, ಉಪ್ಪು, ಸಾರಿನ ಪುಡಿ, ಇಲ್ಲಿ ಹುಣಸೆಹಣ್ಣು ರಸ, ಒಗ್ಗರಣೆಗೆ ಸಾಸಿವೆ, ತುಪ್ಪ, ಇಂಗು, ಒಂದು ಎರಡೇ ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಇಷ್ಟು ಬೇಕು. ಇವಾಗ ಒಗ್ಗರಣೆ ಹಾಕ್ಕೋತೀನಿ. ನೋಡಿ, ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ, ದಪ್ಪ ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಗ್ಗರಣೆ ಮಾಡ್ಕೋತೀನಿ. ತುಪ್ಪ ಹಾಕ್ತಿದ್ದೀನಿ. ಈ ತುಪ್ಪದ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ತಾಯಿದ್ದೀನಿ, ಬಿಸಿ ಆಯಿತು. ಇಂಗು, ಸಾಸಿವೆ ಹಾಕ್ತಿದ್ದೀನಿ. ನೋಡಿ, ಚಿಟಪಟ ಅಂತಿದೆ. ಮೆಣಸಿನ್ಕಾಯಿ ಹಾಕ್ತೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಎರಡು ತೊಗೊಂಡಿದ್ದೀನಿ ಚಿಕ್ಕದು. ಈ ಕರಿಬೇವು ಹಾಕ್ತೀನಿ. ಮೆಣಸಿನ್ಕಾಯಿ, ಇಂಗು, ಸಾಸಿವೆ ಒಗ್ಗರಣೆ, ಕರಿಬೇವು ಇಷ್ಟು ಹಾಕಿದೆ. ಇವಾಗ ಹುಣಸೆಹಣ್ಣು ರಸ ಹಾಕ್ತೀನಿ. ಅದು ಇದರಲ್ಲಿ ಕುದಿಬೇಕು ಚೆನ್ನಾಗಿ. ನೋಡಿ, ಇವಾಗ ಹುಣಸೆಹಣ್ಣು ರಸನೂ ಹಾಕಿದೆ. ಅದು ಅದ್ರ ಜೊತೆಯಲ್ಲಿ ಸಾರಿನ ಪುಡಿ ಹಾಕ್ತೀನಿ. ಅಂದರೆ ಗೊಜ್ಜು ಅಂದರೆ ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಆ ಕುದ್ದಾಗಲೇ ನಿಮ್ಗೆ ಸಾರು ತುಂಬ ಚೆನ್ನಾಗಿರುತ್ತೆ. ಕುದಿಬೇಕದು. ನೋಡಿ, ಇವಾಗ ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ. ಇದೆಲ್ಲ ಚೆನ್ನಾಗಿ ಕುದಿಬೇಕು. ಗೊಜ್ಜು ಕುದ್ದಷ್ಟು ನಿಮ್ಗೆ ರುಚಿ ಚಂದ. ಕುದೀಲಿ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ಆಮೇಲೆ ಮತ್ತೆ ಹಾಕ್ತೀನಿ. ಇದು ಚೆನ್ನಾಗಿ ಗೊಜ್ಜು ಕುದಿಬೇಕು. ನೋಡಿ, ಚೆನ್ನಾಗಿ ಗೊಜ್ಜು ಕುದ್ದಿದೆ. ಈಗ ಈ ಕಟ್ಟನ್ನ ಹಾಕ್ತೀನಿ. ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ನೋಡಿ, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇವಾಗ ಕುದಿಯೋಕೆ ಬಿಡ್ತೀನಿ. ಕುದೀಲಿ ಚೆನ್ನಾಗಿ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಇನ್ನೊಂಚೂರು ಉಪ್ಪು ಹಾಕ್ತೀನಿ. ಮೊದಲು ಗೊಜ್ಜು ಕುದಿಸೋವಾಗ ಒಂದು ಸ್ವಲ್ಪ ಹಾಕಿದ್ದೆ, ಇವಾಗ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಇವಾಗ ಇದೆಲ್ಲ ಚೆನ್ನಾಗಿ ಕುದಿಬೇಕು. ನೋಡಿ, ಚೆನ್ನಾಗಿ ಸಾರು ಕುದೀತು. ಇವಾಗ ಆಫ್ ಮಾಡಿ. ಚೆನ್ನಾಗಿ ಸಾರು ಕುದಿಸ್ಬೇಕು. ಎಷ್ಟು ಘಮ ಘಮ ಅಂತ ಎಷ್ಟು ಚೆನ್ನಾಗಿದೆ ಗೊತ್ತಾ? ಸರಿ, ಕುದೀತು. ಸ್ಟವ್ ಆಫ್ ಮಾಡ್ತೀನಿ. ಬೇರೆ ಪಾತ್ರೆಗೆ ತೆಗಿತೀನಿ. ನೋಡಿ, ತಿಳಿ ಸಾರು, ಗೊಜ್ಜು ಕುದಿಸಿದ ಸಾರು ರೆಡಿ ಆಯಿತು.
ನೋಡಿ, ಗೊಜ್ಜು ಕುದಿಸಿದ ಸಾರು ರೆಡಿ ಆಯಿತು. ಈ ಥರ ಒಂದು ನಿಮಗೆ ಚೆನ್ನಾಗಿ ಗೊಜ್ಜು ಥರ ಕುದಿಸ್ಕೊಂಡು ಆಮೇಲೆ ನೀವು ಕಟ್ ಹಾಕಿ ಈ ಥರ ಸಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮನೆಗಳಲ್ಲಿ ಸ್ವಲ್ಪ ಇದೇ ಥರನೇ ಮಾಡೋದು ಸಾರನ್ನ. ಸರಿ, ನಿಮ್ಮನೆಯಲ್ಲೂ ಈ ಥರ ಗೊಜ್ಜು ಕುದಿಸಿ ಸಾರು ಮಾಡಿಕೊಂಡು ಹೇಗೆ ಬಂತು ಅಂತ ನಂಗೆ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.